ಅತಿ ಕಡಿಮೆ ಬೆಲೆಗೆ Maruti Suzuki Ertiga ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, Maruti Suzuki Ertiga ಮಾರಾಟಕ್ಕಿದೆಯಾ?
ಹೌದು ಸರ್, ಇದೆ, ಹೇಳಿ ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್, ಇದು ಟ್ವೆಂಟಿ ತ್ರೀ ಬಂದು ಮ್ಯಾನುಫ್ಯಾಕ್ಚರಿಂಗ್ ಇದೆ, ಟ್ವೆಂಟಿ ಫೋರ್ ಬಂದು ರಿಜಿಸ್ಟ್ರೇಷನ್ ಸರ್ ಇದು.
ಓಕೆ ಸರ್, ಎಷ್ಟನೇ ಓನರ್ ಗಾಡಿ sir?
ಹ್ಞೂ Single owner sir.
Okay sir. Sir, ಎಷ್ಟು ಓಡಿದೆ ರನ್ನಿಂಗು?
ಸರ್, ಗಾಡಿ ಬಂದು ಎಪ್ಪತ್ತು ಸಾವಿರ ಓಡಿದೆ ಸರ್.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ಇಲ್ಲ ಇಲ್ಲ ಸರ್, ನಾವು ಡೀಲರು.
ಡೀಲರಾ?
ಹ್ಞೂ.
ಆರ್ ಸಿ ಕಾರ್ಡಲ್ಲಿ ಓನರ್ ಹೆಸರು ಇದೆಯಾ ಸರ್?
ಹೌದು ಹೌದು, ಇದೆ ಸರ್, ಎಲ್ಲ ಇದೆ.
ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಇಲ್ಲ ಇಲ್ಲ ಸರ್, ನಾವೇ ಸಿ ಸಿ ಇದು ಕೊಡ್ತೀವಿ. ಲೋನ್ ಆಪ್ಷನ್ ಅವೈಲೇಬಲ್ ಇದೆ.
ಹಾಂ.
ಎನ್ ಒ ಸಿ ರೆಡಿ ಇದೆ ಗಾಡಿ ಮೇಲೆ, ಲೋನ್ ಏನಿಲ್ಲ ಗಾಡಿ ಮೇಲೆ.
ಏನು ಲೋನ್ ಇಲ್ವಾ?
ಇಲ್ಲ ಸರ್, ನಾ ಫ್ರೆಶ್ ಆಗಿ ಎರಡು ಟೈರು, ಹೊಸ ಟೈರ್ ಇದ್ದಾವೆ.
Okay sir.
Sir, ಇದು ಬಂದು ಲೈಫ್ ಟೈಮ್ ಟ್ಯಾಕ್ಸು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕಟ್ಟಿದ್ದೀವಿ.
ಓ ಹ್ಞೂ.
ಟ್ಯಾಕ್ಸ್ ಕಟ್ಟಂಗಿಲ್ಲ ಹದಿನೈದು ವರ್ಷ.
Okay sir.
Sir, ಗಾಡಿ ಬಂದು ತುಂಬ ಗುಡ್ ಕಂಡೀಷನಾಗಿದೆ.
ಹಾಂ.
ಸರ್, ಡಾಕ್ಯುಮೆಂಟ್ಸ್ ಬಂದು ಒಂದು ಒಂದು ನಾಲ್ಕರಿಂದ ಐದು ತಿಂಗಳು ಇರ್ಬೋದು ಸರ್. ಇಲ್ಲ, ನಾವು ಸಿ ಸಿ ಕಂಡೀಷನ್ ಕೊಡ್ತೀವಿ ಸರ್ ಗಾಡಿ.
ಓ ಓಕೆ ಸರ್.
ಹ್ಞೂ.
Sir, location?
Sir, location ಬಂದು ಸರ್ ಬೆಂಗಳೂರು.
ಓಕೆ, ಏನಾದ್ರು ಕೇಸ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಕೇಸ್ ಏನಿಲ್ಲ ಸರ್. ಎಲ್ಲ ಗಾಡಿ ಕೇಸ್ ಏನಿಲ್ಲ, ಟ್ರಾಫಿಕ್ ಫೈನ್ ಏನಿಲ್ಲ, ಎಲ್ಲ ಜೀರೋ ಇದೆ.
ಓಕೆ ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ?
ಇಲ್ಲ ಸರ್, ಕಂಪ್ನಿ ಫಿಟೆಡ್ ಇದೆ.
ಓಕೆ ಸರ್. ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ?
ಸರ್, ಹತ್ತು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಬಂದರೆ sir final ಟು ಫೈನಲ್ ಸರ್, ಹತ್ತುವರೆ ಲಕ್ಷ ಕೊಟ್ಬಿಡ್ತೀನಿ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ? ಹತ್ತುವರೆಯಾ?
ಹ್ಞೂ, ಹೌದು ಸರ್.
ಓಕೆ ಸರ್. ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಓಕೆ ಸರ್, ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡಿ ಸರ್.
ಹಾಂ, ಮಾಡ್ತೀನಿ ಸರ್. ನಲ್ವತ್ತು ಸಾವಿರ ಬಿಟ್ಟಿದ್ದೀನಿ ನಿಮ್ಮ ಕಡೆಯಿಂದ ಬಂದರೆ.
Okay okay sir.
ಅದು ಶೋರೂಮ್ ಬಂದು ಸರ್ ಅದನ್ನ ಹದಿಮೂರು ಎಪ್ಪತ್ತಿದೆ.
Okay sir.
ಸರಿ ಸರ್, ಆಯಿತು.
Okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.